ದಯವಿಟ್ಟು.
ನಿಜವಾಗ್ಲೂ ಖುಷಿ ಆಗುತ್ತೆ.
Thank you so much.
Biggboss winner ನೀವೇ, ಇದು ಸತ್ಯ.
Thank you sir, thank you, thank you.
ಇನ್ನೊಂದು ಕನ್ನಡದ್ದು ಯಾವಾಗೂ ಕನ್ನಡ ಹೋರಾಟಗಾರರಿಗೆ, ಕನ್ನಡಿಗರಿಗೆ ನಿಮ್ಮ ಪ್ರೋತ್ಸಾಹ ಇರಲಿ.
ಊಟ
ಮೇಡಮ್ ತಗೊಳ್ಳಿ.
Thank you, thank you sir.
Madam ಬನ್ನಿ ಮೇಡಮ್,
Definitely ಇರುತ್ತೆ sir.
ಒಳ್ಳೇದಾಗ್ಲಿ, ಇಬ್ರು ಆದರ್ಶ ದಂಪತಿಯಾಗಿ.
100 ವರ್ಷ ಕಾಲ ಹಿಂಗೆ ನಗ್ನಗ್ತಾ ಇರಬೇಕು.
Thank you sir, thank you. ತುಂಬ ಖುಷಿ ಆಗತ್ತೆ ಸರ್ ನೀವೆಲ್ಲ ಬಂದು ಈ ರೀತಿ ಹೇಳೋದು, ನಿಜವಾಗ್ಲೂ ಒಂದು ಆಶೀರ್ವಾದ ಇದ್ದಂಗೆನೆ.
Thank you.
ಖಂಡಿತ. ಆಮೇಲೆ ನೀವು ಲಾಸ್ಟ್ ಗಂಟನೂ ನಿಜವಾಗ್ಲೂ ನೀವೇ ವಿನ್ನರ್ ಅಂತ
ಬಂದು ಒಂದು 10 ನಿಮಿಷ ಮಾಡ್ತೀನಿ.
ಬನ್ನಿ
ಅನ್ಕೊಂಡಿದ್ರು ಎಲ್ಲರೂ. ಅದೆಲ್ಲೋ ಒಂದ್ ಕಡೆ ಇರ್ಲಿ, ಆದ್ರೆ ನೀವು ಗೆದ್ದಿದ್ದೀರಿ.
Thank you sir,
ನಿಮ್ಮ ಒಳ್ಳೆತನ ಮತ್ತೆ ನಿಮ್ಮತನ ಅನ್ನೋದಿರುತ್ತೆ. ಮನುಷ್ಯನಿಗೆ ಒಂದು ಗುಣ ಇರುತ್ತೆ, ಅವನು ಸಿಡಿದಾದ್ರೆ ಹೇಗೆ ಅಂತ. ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ ನಿಜವಾಗ್ಲೂ ನನಗಂತೂ ಇಷ್ಟ ಆಗಿದೆ, ಇಡೀ ರಾಜ್ಯ ಜನತೆಗೆ ಇಷ್ಟ ಆಗಿದೆ.
thank you sir.
ಮೇಡಮ್, ಹಾಕೊಳ್ಳಿ ಒಂದು 5 ನಿಮಿಷ.
ಯಾಕೆ ಅಂದ್ರೆ ನೀವು ಬಿಟ್ಕೊಟ್ಟಿಲ್ಲ ಎಲ್ಲೋ ಒಂದ್ ಕಡೆ ನಿಮ್ಮ ಇದನ್ನ, ಅಂದ್ರೆ ನನ್ನ ಏನಂತಾರೆ ಅದನ್ನ ಹೇಳ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಓಟ್ ಬರ್ಲಿ, ಇನ್ನೊಂದ್ ಬರ್ಲಿ, ನಿಮ್ ನೋವುಗಳನ್ನ ಇಲ್ಲಿ ಹೇಳ್ತಾ ಇದ್ದೀರಿ. ನಿಮ್ ತಂದೆ ಬಗ್ಗೆ ಹೇಳಿದ್ ನಮ್ಗೆ ಬಹಳ ಒಂದು ವಿಶೇಷವಾಗಿತ್ತು. ಅದನ್ನ ನೀವು ಅಲ್ಲಿ ಹೇಳಲೇ ಇಲ್ಲ. ಅಂದ್ರೆ ಬೇರೆಯವರೆಲ್ಲ ನಾಟಕೀಯವಾಗಿ ಬಳಸ್ಕೊಂಡ್ಬಿಟ್ರು.
ಅದು ವೇದಿಕೆ ಅಲ್ವಲ್ಲ sir.
ಅಂದ್ರೆ ಆ ಒಂದು ವೇದಿಕೆನ ನಾಟಕೀಯವಾಗಿ ಬಳಸ್ಕೊಂಡು, ಆದ್ರೆ ಲಾಸ್ಟ್ ಗಂಟನು ಆನೆ ಅಂತ ಏನ್ ನೀವು ಆನೆ ಬಂತು ಒಂದ್ ಆನೆ ಅನ್ನೋದೇನು ಅದೇ ರೀತಿ ಇದ್ರಿ.
Thank you sir, thank you.
ಮುಂದೆ ಇನ್ನೊಂದ್ಸತಿ ನಾನು ಕೇಳ್ಕೊಳ್ಳೋದು,
ಆಮೇಲೆ ಸರ್, 7 ಕೋಟಿ ಜನದಲ್ಲಿ 2 ಕೋಟಿ ಜನನ ತಾವು ಸಂಪಾದನೆ ಮಾಡಿರೋದು ಅಷ್ಟು ಸುಲಭವಾದ ವಿಷಯ ಅಲ್ಲ sir ಅದೆಲ್ಲ.
ಅರೆ sir, thank you sir, thank you so much.
2 ಕೋಟಿ ಜನ
ಮತ್ತೊಮ್ಮೆ Sudeep ಸರ್ ಕೇಳ್ಕೊಂತೀನಿ, ಇವ್ರಿಗೆ ಮತ್ತೊಂದು ಅವಕಾಶ ಕೊಡ್ಲಿ. ನೆಕ್ಸ್ಟ್ ಬಿಗ್ ಬಾಸ್ಗೆ ಇವ್ರಿಗೆ ಕೊಡ್ಬೇಕು, ಗೆದ್ದು ಬರ್ತಾರೆ.
ಅರೆ sir,
ಆಮೇಲೆ ನೀವು ಬಹಳಷ್ಟು ನೇರ ವ್ಯಕ್ತಿತ್ವ ಏನಿತ್ತು ಅದು ಮುಂದೆನೂ ಹೀಗೆ ಇರಲಿ.
thank you sir, thank
ನಿಮ್ಗೆ ಏನು ಆಮೇಲೆ ನಿಮ್ಮ ಪತ್ನಿ ಬಗ್ಗೆ ಹೇಳಿದ್ರಿ,
ಬಹುಶಃ ಇದೆ
you.
ಅವರ ಬಗ್ಗೆ ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀರಿ. ನಾವು ಕೂಡ ಅದೇ ರೀತಿ, ಅಂದ್ರೆ ಅದೇ ಪ್ರೀತಿ, ಅದೇ ರೀತಿ ನೀವು ನಡ್ಕೊಳ್ಳಿ.
ಖುಷಿ ಆಗತ್ತೆ ಸರ್, ಖುಷಿ.
ಮೇಡಮ್ ಸೀರಿಯಲ್.
ನಿಮ್ಮ ವಿಶ್ವಾಸ, ಪ್ರೀತಿ, ನಿಮ್ಮ ನಗು, ನಿಮ್ಮ ಮನೆ ಇದು ಹಾಗೇ ಇರಲಿ.
Thank you sir.
ಮತ್ತೆ ನೀವು ನಾಲ್ಕನೇವರಲ್ಲ, Biggboss ಫಸ್ಟ್ನೇವರು ಅಂತ ಹೇಳಲಿಕ್ಕೆ ಇಷ್ಟ.
ಅರೆ sir, thank you sir, thank you so much sir. ತುಂಬ ಖುಷಿ ಆಯಿತು sir. Thank you, thank you so much. Thank you madam. Sorry, ಇಷ್ಟೊತ್ತವರೆಗೂ weight ಮಾಡಿಸಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಗೊತ್ತಾಗಲಿಲ್ಲ ನನಗೆ.
ಇರ್ಲಿ, ತೊಂದ್ರೆ ಇಲ್ಲ.
ನೀವು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಚೆನ್ನಾಗಿ ಬೆಳಿಬೇಕು, ನಮ್ಗೆ ಅದೇ ಸಂತೋಷ sir.
ಇರ್ಲಿ ಇರ್ಲಿ.
Thank you sir, thank you so much.
ಆಯ್ತಾ sir? ಅಷ್ಟೇ, ಇದೇನಿಲ್ಲ.
ಆಮೇಲೆ ನೇರವಾಗಿ ಅದೇನೇ ಬಂದ್ರು ಇವರು ಬಗ್ದೆ ನೇರವಾಗಿ ಹೇಳ್ಕೊಂಡಿದ್ದು ಇವ್ರೆ. ಅಂದ್ರೆ ಖಂಡಿಸಿದ್ದು, ಏನೇ ವಿಚಾರ ಇರ್ಲಿ ಅದನ್ನ ಒಳಗಡೆ ನಾಟಕೀಯ ಆಡಿದ್ರೆ ಅವ್ರು ಗೆದ್ಬಿಟ್ಟಿರೋರೇನೋ, ಬಟ್ ನಾಟಕ ಆಡಕ್ ಬಂದಿಲ್ಲ, ಅದು ಬರ್ಲಿಲ್ಲ ಬಿಡಿ.
ಬರೋದಿಲ್ಲ ಸರ್.
ಲಾಸ್ಟ್ ಗಂಟ
ನೇರವಾಗಿ
ನೇರ ನೋಡಿ ಎಲ್ಲರಿಗೂ ಬರಲ್ಲ.
ನೀವೆಲ್ಲ ಒಂದೆರಡು ಕಡೆ ಹತ್ತಿದ್ರಿ, ನಾನು ಅಷ್ಟೇ ನೋಡಿದ್ದು. ಬಟ್ ಬೇರೆಯವರೆಲ್ಲ ಸೀಸನ್ ಪೂರ್ತಿ ಹತ್ತಿದ್ದಾರೆ.
ಸಾರ್ ಏನ್ ಮಾಡಿದ್ರೆ ಫ್ಯಾಮಿಲಿ ವಿಷಯ ತಿಳ್ಕೊಂಡು ಸ್ವಲ್ಪ ಇದ್ ಮಾಡ್ಕೊಂಡ್ರು, ಕಣ್ಣೀರ್ ಹಾಕ್ತಾರೆ. ಆಮೇಲೆ ಇನ್ನೊಂದು ಲಾಸ್ಟ್ ಮೇಡಮ್ ಮಗ ತುಂಬಾ.
ನೀವೆಲ್ಲ ಅಭಿಮಾನಕ್ಕೆ ಮಾಡೋರು ಏನೋ ಗೊತ್ತಿಲ್ಲ, ನಾವು ಮಾತ್ರ ಅವ್ರ ಹೆಸರು ಲಾಸ್ಟ್ ಎರಡು ಅಕ್ಷರಕ್ಕೆ ನಾವೆಲ್ಲ.
ನಾವು ಜಾತಿ ಧರ್ಮಗಳಿಲ್ಲ.
ನೀವ್ ಯಾಕೆ ಆ ಥರ?
ನಾವು ಅಭಿಮಾನಿ ಇಲ್ಲ ಇಲ್ಲ, ನೀವು ಎರಡು ಅಕ್ಷರ ಅಂದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಅವ್ರು ಅದಕ್ಕೂ ಮೀರಿ ಗೆದ್ದಿದ್ದಾರೆ. ಆಮೇಲೆ ಅವ್ರ ಬಗ್ಗೆ ನಾನು ಬಹಳಷ್ಟು, ನಾನು ಯಾರಿಗೋ ಸರ್ ರಾಜ್ಕುಮಾರ್ ಬಿಟ್ರೆ, ನಾನು ಡಾಕ್ಟರ್ ಅಪ್ಪಾಜಿ ಅವ್ರಿಗೆ ಬಿಟ್ರೆ ನನ್ನ ಜೀವಮಾನದಲ್ಲೇ ನಾನು ಯಾರಿಗೂ ಅಷ್ಟು ಫ್ಯಾನ್ಸ್ ಆಗಿ ಇದು ಮಾಡೋದಿಲ್ಲ. ಬಟ್ ನಿಮ್ಮ ವ್ಯಕ್ತಿತ್ವಕ್ಕೆ ಸರ್ ನಮ್ಮ ಬೆಲೆ, ಹೋರಾಟಗಾರ.
ದೊಡ್ಡ ಮಾತು ಸರ್.
ಇಲ್ಲ, ನೀವು ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ರಾಜ್ಕುಮಾರ್ ಅಪ್ಪಾಜಿ ಅವ್ರು ಬಿಟ್ರೆ ನಾವು ಅಷ್ಟು ಯಾರನ್ನು ಇದು ಮಾಡಿದವರಲ್ಲ. ಹೋರಾಟಗಾರರು ಇವತ್ತೇನೋ ವಿಶೇಷವಾಗಿ ನಿಮ್ಮನ್ನು ಗೌರವಿಸ್ತಾ ಇದೀವಿ ಅಂದ್ರೆ ನಿಮ್ಮಲ್ಲಿದ್ದಂತ ಒಂದು ಗಟ್ಟಿತನ ಅದು ಹೀಗೆ ಮುಂದುವರಿ.
ಅಲ್ಲ ಇಲ್ಲಿಗೆ
Thank you sir.
Jai Hind, Jai Karnataka.
Thank you sir, thank you.